ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದಲ್ಲಿ ನವೆಂಬರ್ 1ರಂದು ಜರುಗಲಿರುವ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕು ಎಂದು ಹುಕ್ಕೇರಿ ತಹಶೀಲ್ದಾರ್ ಬಲರಾಮ ಕಟ್ಟಿಮನಿ ಖಡಕ್ ಎಚ್ಚರಿಕೆ ನೀಡಿದರು. ನವೆಂಬರ್ 1ರಂದು ಜರುಗಲಿರುವ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಕುರಿತು ವಿವಿಧ ಇಲಾಖೆ ಅಧಿಕಾರಿಗಳ ಮತ್ತು ಸಾರ್ವಜನಿಕರೊಂದಿಗೆ ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ಬಿಇಒ ಪ್ರಭಾವತಿ ಪಾಟೀಲ್ ಮಾತನಾಡಿ, ಬರುವ ನವೆಂಬರ್ 1ರಂದು ಹುಕ್ಕೇರಿ ನಗರದಲ್ಲಿ ತಾಲೂಕಾ ಆಡಳಿತ, ವಿವಿಧ ಕನ್ನಡಪರ ಸಂಘಟನೆ ಮತ್ತು ಸಾರ್ವಜನಿಕರು ಒಗ್ಗಟ್ಟಿನಿಂದ ಆಚರಿಸುವ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸೂಕ್ತ ಸಲಹೆ ಸೂಚನೆಗಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸೋಣ ಎಂದರು.
1-11-2025ರಂದು ನಡೆಯುವಂಥ ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಎಲ್ಲರೂ ಸೇರಿಕೊಂಡು ಚರ್ಚೆಯನ್ನು ಮಾಡುವುದರ ಮೂಲಕ ಮತ್ತು ಕಳೆದ ಬಾರಿ ನಾವು ಏನು ಮಾಡಿದ್ದೀವಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡಿ, ಈ ಬಾರಿ ಮತ್ತೆ ಏನು ಮಾಡಬಹುದು ಅನ್ನುವಂಥ ಒಂದು ಚರ್ಚೆಯನ್ನು ಇವತ್ತಿನ ದಿನ ಮಾಡಬೇಕಾಗಿರುವಂಥದ್ದು. ಸೊ ಎಲ್ಲ ಇಲಾಖೆಯವರು ಆಗಮಿಸಿದ್ದೀರಿ. ಆ ಚರ್ಚೆಯನ್ನು ನಾವು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಉಪ ತಹಸೀಲ್ದಾರ್ ಕಲ್ಲೋಳಿ ಸರ್ ಅವರು ಮುಂದುವರ್ಸ್ಕೊಂಡು ಹೋಗಲಿ ಅನ್ನುವಂಥದ್ದು.
ಈ ಬಾರಿ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಓರ್ವ ನಿಷ್ಠಾವಂತ ಸರ್ಕಾರಿ ಅಧಿಕಾರಿ ಮತ್ತು ಹಿರಿಯ ಸಾಹಿತಿಗೆ ಸನ್ಮಾನ ಜರುಗಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಹಾಗೂ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ರೂಪಕ ಮತ್ತು ನೃತ್ಯ ಪ್ರದರ್ಶನ ಮಾಡಲು ಸೂಚನೆ ನೀಡಲಾಯಿತು. ವೇದಿಕೆ ಮೇಲೆ ಗ್ರೇಡ್ 2 ತಹಶೀಲ್ದಾರ್ ಪ್ರಕಾಶ್ ಕಲ್ಲೊಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಕಾಶ್ ಅವಲಕ್ಕಿ, ಸಿಎಂ ದರ್ಬಾರೆ, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಗುರುಶಾಂತ್ ಪಾವಟೆ, ಸಿಡಿಪಿಒ ಹೊಳೆಪ್ಪ ಎಚ್, ಎಐ ಕೋಟಿವಾಲೆ, ಶಶಿಕಾಂತ್ ವಂದಾಳೆ ಉಪಸ್ಥಿತರಿದ್ದರು. ತಹಶೀಲ್ದಾರ್ ಬಲರಾಮ ಕಟ್ಟಿಮನಿ ಮಾತನಾಡಿ, ಯಾವುದೇ ಸರಕಾರಿ ಕಾರ್ಯಕ್ರಮ ಹಾಗೂ ಮಹಾನ್ ವ್ಯಕ್ತಿಗಳ ಜಯಂತಿ ಆಚರಿಸಲು ಎಲ್ಲ ಇಲಾಖೆ ಅಧಿಕಾರಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕು. ಈ ಬಾರಿ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಸರಕಾರಿ ಅಧಿಕಾರಿಗಳು, ಕನ್ನಡಾಭಿಮಾನಿಗಳು ಭಾಗವಹಿಸಿ ಶೋಭೆ ತರಬೇಕು ಎಂದು ಖಾರವಾಗಿ ಹೇಳಿದರು.
ಸಿಬ್ಬಂದಿಗಳು ಯಾರೂ ಕಾಣಿಸ್ತಾ ಇಲ್ಲ. ರಜೆ ಅಂದ್ರೆ ಒಬ್ಬರು ಬಂದಿಲ್ಲ. ಗಾಂಧಿ ಜಯಂತಿಗೆ ಬರಂಗಿಲ್ಲ.
ಆ ರೀತಿ ಮಾಡಬಾರ್ದು. ಸರ್ಕಾರಿ ನೌಕರರಾಗಿ ಅದು ಎದಕ್ಕೆ ಕೊಟ್ಟಿರ್ತಾರೆ ಜಯಂತಿ ರಜೆ? ಸೆಲೆಬ್ರೇಟ್ ಮಾಡೋಕ್ಕೆ. ಹೋಗಿ ಊಟ ಮಾಡಿ ಮಾಡ್ಕೊಳಕ್ಕಲ್ಲ. ಕಡ್ಡಾಯವಾಗಿ ಬರ್ಬೇಕು ಇನ್ಮ್ಯಾಗ. ಇನ್ಮ್ಯಾಗ ಎಲ್ಲರಿಗೂ ಕಡ್ಡಾಯವಾಗಿ ಬರ್ಲಿಕ್ಕೆ ಹೇಳ್ರಿ. ಅಟೆಂಡೆನ್ಸ್ ಕೊಡಲಿ, ತೊಗೊಳ್ರಿ ಇನ್ಮ್ಯಾಗ. ಹಾಂ, ಎಲ್ಲ ಜಯಂತಿಯಲ್ಲಿ ಭಾಗವಹಿಸ್ಬೇಕು. ಈಗೇನಾಗ್ಯದ, ತಹಸೀಲ್ದಾರ್ ಆಫೀಸಿಗೆ ಒಂದು ನಾಲ್ಕು ಮಂದಿಗೆ, BO ಅವರಿಗೆ ಒಂದು ಮೂರ್ನಾಲ್ಕು ಮಂದಿಗೆ ಅಷ್ಟೇ ಸೀಮಿತ ಇರೋದಲ್ಲ ಇದು. ಹಾಂ, ದಯಮಾಡಿ ಎಲ್ಲರೂ ಬಂದರೆ ಅದು ಒಂದು ಇದು ಬರ್ತದೆ, ಕಳೆ ಬರ್ತೈತಿ. ಸುಮ್ಮನೆ ಆಟ ಕಾಟಾಚಾರಕ್ಕೆ ನಿಮ್ಮ ಕಚೇರಿಲಿ ಒಬ್ರು ಯಾರೋ ಫೋಟೋ ಪೂಜೆ ಮಾಡಿ ಹೋಗಿದ್ದು ಘಟನೆಗಳನ್ನ ನಾವು ಇದರಲ್ಲಿ ನೋಡೀನಿ ಎಲ್ಲ ಕಡೆ. ಆ ರೀತಿ ಆಗ್ಬಾರ್ದು. ಕಡ್ಡಾಯವಾಗಿ ಹೆಡ್ ಕ್ವಾರ್ಟರ್ಗೆ ಇರಬೇಕು, ಬಂದು ಭಾಗವಹಿಸಿ. ಹಾಫ್ ಡೇ ಇರ್ತೈತೆ, ಹಾಫ್ ಡೇ ಮುಗಿಸ್ಕೊಂಡು ಹೋಗ್ತಾ ಇರಬೇಕು. ಮತ್ತೆ ಪದೇ ಪದೇ ಹೇಳಂಗಿಲ್ಲ. ಎಲ್ಲರೂ ಬಂದಿರಿ, ಎಲ್ಲ ಇಲಾಖೆಯವರು ಕಡ್ಡಾಯವಾಗಿ ಬರಬೇಕು. ಮೊನ್ನೆ ನೋಡಿರಲ್ಲ, ವಾಲ್ಮೀಕಿ ಜಯಂತಿ ಸ್ವಲ್ಪ ಜನ ಇದ್ರಿ, ನಾಲ್ಕು ಜನ ಇದ್ರಿ. ಆ ಪದ್ಧತಿ ಇರಬಾರ್ದು. ಅವ್ರಿಗಿಂತ ಜಾಸ್ತಿ ನಾವೇ ಇರಬೇಕು. ಸರ್ಕಾರಿ ನೌಕರು ಎಷ್ಟು ಮಂದಿ ಇದೀವಿ ನಾವಿಲ್ಲಿ? ಆ ಪಬ್ಲಿಕ್ಕಿಂತ ಬರೀ ಅವ್ನ ಸಮುದಾಯದವ್ರು ನಾಲ್ಕು ಜನ ಬರ್ತಾರೆ. ಅವ್ರು ಬಂದು ಎಲ್ಲರೂ ಕೂತು ನಾವು ಮ್ಯಾಕ್ ಕೂತು ಭಾಷಣ ಹೊಡಿಬೇಕು ನಾಲ್ಕು ಮಂದಿ ಕರ್ಕೊಂಡು. ಅವ್ರಾದ್ರು ಸರ್ಕಾರಿ ಅಧಿಕಾರಿಗಳು ಯಾರೂ ಬಂದಿಲ್ಲ ಅಂತೇಳಿ ನಮ್ಮ ಮೇಲೆ ಇದು ಮಾಡ್ತಾರೆ, ಆರೋಪ ಮಾಡ್ತಾರೆ. ಹಾಂ, ದಯಮಾಡಿ ಎಲ್ಲರೂ ಬರ್ಬೇಕು ಇನ್ಮೇಲೆ ಕಡ್ಡಾಯವಾಗಿ. ಹಿಂದೆ ಏನಾಯಿತು ಆಯಿತು, ಇನ್ಮ್ಯಾಗ ಎಲ್ಲರೂ ಬರ್ಬೇಕಷ್ಟೇ. ಹ್ಞೂ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.